ವೀಕ್ಷಕರೇ, ನಮ್ಮ ದಿನಚರಿಯಲ್ಲಿ ಒಂದು ಅಚ್ಚರಿ ಇದೆ. ಅದೇನು ಅಂತ ನೀವು ಗಮನಿಸಿದಿರಾ? ನಾವು ಕತ್ಲಾದ ಕೂಡಲೇ ಮಲಗ್ತೀವಿ, ಬೆಳಗಾದ ಕೂಡಲೇ ಎದ್ದೇಳ್ತೀವಿ. ಹೀಗೆ ಮಾಡಬೇಕು ಅಂತ ನಮ್ಮ ದೇಹಕ್ಕೆ ಯಾರು ಹೇಳ್ಕೊಟ್ರು? ಸ್ನೇಹಿತರೆ, ಕತ್ಲಾದ ಕೂಡಲೇ ಮಲಗಬೇಕು, ಬೆಳಗಾದ ಕೂಡಲೇ ಏಳಬೇಕು ಅಂತ ನಮ್ಮ ದೇಹಕ್ಕೆ ಕಲಿಸಿದ್ದು ನಮ್ಮ ದೇಹದ ಒಳಗೆ ಇರುವಂತಹ ಒಂದು ಗಡಿಯಾರ. ಇದನ್ನು ಸಕೇಡಿಯನ್ ರಿದಮ್ ಅಂತ ಕರೀತಾರೆ. ಇದೊಂದು ವ್ಯವಸ್ಥೆ. ನಮ್ಮ ಮೆದುಳಿನಲ್ಲಿ ಸುಪ್ರಾಕಿಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅನ್ನುವಂತಹ ಜೀವಕೋಶಗಳ ಒಂದು ಗುಂಪಿದೆ. ಸಕೇಡಿಯನ್ ರಿದಮ್ ಅನ್ನ ಈ ಜೀವಕೋಶಗಳ ಗುಂಪು ಕಂಟ್ರೋಲ್ ಮಾಡುತ್ತೆ. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಷ್ಟು ಬೆಳಕಿದೆ, ಎಷ್ಟು ಕತ್ತಲಿದೆ ಅನ್ನುವುದನ್ನು ಆಧರಿಸಿ ಇದು ನಮ್ಮ ದೇಹಕ್ಕೆ ಎದ್ದೇಳು ಅಥವಾ ಮಲಗು ಅನ್ನುವಂತಹ ಸಿಗ್ನಲ್ ಅನ್ನ ಕೊಡುತ್ತೆ. ಇದು ಇಪ್ಪತ್ನಾಲ್ಕು ಗಂಟೆಗಳ ಪ್ಯಾಟರ್ನ್ ಅನ್ನು ಫಾಲೋ ಮಾಡುತ್ತೆ. ರಾತ್ರಿ ಮಲಗುವ ಮತ್ತು ಬೆಳಗ್ಗೆ ಏಳುವ ಕಾರ್ಯವನ್ನು ನಿಯಂತ್ರಿಸುವುದರ ಜೊತೆಗೆ ಇದು ನಮ್ಮ ದೇಹದ ಇತರ ಕಾರ್ಯಚಟುವಟಿಕೆಗಳ ಮೇಲೆ ಕೂಡ ನಿಗಾ ಇಟ್ಟಿರುತ್ತೆ. ನಮಗೆ ತುಂಬ ಆಯಾಸವಾದಾಗ ಹಗಲು ಹೊತ್ತು ಕೂಡ ನಾವು ಒಮ್ಮೊಮ್ಮೆ ಮಲಗ್ತೀವಿ. ನಮ್ಮ ದೇಹಕ್ಕೆ ತುಂಬ ಆಯಾಸವಾಗಿ ಅದು ನನಗೆ ರೆಸ್ಟ್ ಬೇಕು ಅಂತ ಕೇಳಿದಾಗ ಈ ಸಕೇಡಿಯನ್ ರಿದಮ್ ನಮ್ಮನ್ನು ಬಲವಂತವಾಗಿ ಮಲಗಿಸಿ ನಮ್ಮ ದೇಹಕ್ಕೆ ರೆಸ್ಟ್ ಕೊಡುತ್ತೆ. ಈ ಸಕೇಡಿಯನ್ ರಿದಮ್ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೆಲವೊಂದು ಅಂಶಗಳನ್ನು ಫಾಲೋ ಮಾಡಬೇಕಾಗುತ್ತೆ. ನಾವು ಪೂರ್ತಿ ದಿನವನ್ನು ಆಲಸ್ಯದಿಂದ ಕಳೆಯದೆ ಶ್ರಮವಹಿಸಿ ಕೆಲಸ ಮಾಡಿದರೆ ಮತ್ತು ಪೂರ್ತಿ ದಿನ ನಾವು ಲವಲವಿಕೆಯಿಂದ ಇದ್ದರೆ ಆ ದಿನ ನಮಗೆ ಸುಖನಿದ್ರೆ ಬರುತ್ತೆ. ಮಲಗುವ ಕೊಠಡಿಯಲ್ಲಿ ಪ್ರಕಾಶಮಾನವಾದ ದೀಪಗಳು ಇದ್ದರೆ ನಮಗೆ ಸುಖನಿದ್ರೆ ಬರೋದಿಲ್ಲ. ಜೊತೆಗೆ ಮಲಗುವ ಮೊದಲು ನಾವು ಹೆಚ್ಚು ಹೊತ್ತು ಟಿ ವಿ ಹಾಗೂ ಮೊಬೈಲ್ಗಳನ್ನು ನೋಡ್ತಾ ಇದ್ದರೆ ಆ ದಿನ ನಮಗೆ ಸುಖವಾದ ನಿದ್ರೆ ಬರೋದು ಕಠಿಣ. ಮಲಗುವ ಸಮಯದಲ್ಲಿ ಟೀ ಮತ್ತು ಕಾಫಿ ಬೇಡವೇ ಬೇಡ. ರಾತ್ರಿ ಊಟ ಮತ್ತು ಮಲಗುವ ಸಮಯದ ನಡುವೆ ಒಂದು ಗಂಟೆಗಳ ಅಂತರ ಇರಬೇಕು. ನಮ್ಮ ದೇಹದ ಒಳಗೆ ಇರುವಂತಹ ಜೈವಿಕ ಗಡಿಯಾರ ಈ ಸಕೇಡಿಯನ್ ರಿದಮ್ ಕೊಡುವಂತಹ ಸೂಚನೆಗಳನ್ನು ನಾವು ಸರಿಯಾಗಿ ಪಾಲಿಸಿದರೆ ನಾವು ಮಾನಸಿಕವಾಗಿಯೂ ದೈಹಿಕವಾಗಿಯೂ ಆರೋಗ್ಯದಿಂದಿರಬಹುದು.
This is News twenty-six.